ವಿಜಯಪುರ ಜಿಲ್ಲೆಯಲ್ಲಿ ಬೈಕ್ ಕಳ್ಳತನ ಮಾಡುತ್ತಿದ್ದ ಮೂವರು ಆರೋಪಿಗಳನ್ನು ಪೊಲೀಸರು ಬಂಧಿಸಲಾಗಿದೆ ಗಡ್ಡಿ ಮೋಶಿನ್ ಕಲಾದಗಿ ಸದ್ದಾಂ ಮುತವಲ್ಲಿ ಬಂಧಿತ ಆರೋಪಿಗಳಾಗಿದ್ದಾರೆ ಇನ್ನು ಈ ಕುರಿತು ವಿಜಯಪುರ ನಗರದಲ್ಲಿ ಸುದ್ದಿಗಾರೊಂದಿಗೆ ಮಾತನಾಡಿರುವ ಎಸ್ಪಿ ಋಷಿಕೇಶ್ ಸೋನಾವಾಣಿ ವಿಜಯಪುರ ಹಾಗೂ ಬಾಗಲಕೋಟ ಜಿಲ್ಲೆಯ ಬೈಕ್ ಕಳ್ಳತನ ಮಾಡುತ್ತಿದ್ದ ಮೂವರು ಆರೋಪಿಗಳನ್ನು ಬಂಧಿಸಲಾಗಿದೆ ಆರೋಪಿಗಳಿಂದ ಹದಿನೈದು ಪಾಯಿಂಟ್ ಅರವತ್ತು ಲಕ್ಷ ಮೌಲ್ಯದ ಇಪ್ಪತ್ತಾರು ಬೈಕ್ಗಳನ್ನು ಪೊಲೀಸರು ಜಪ್ತಿ ಮಾಡಿದ್ದು ಅಲ್ಲದೆ ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ ಎಂದರು ಇನ್ನು ವಿಜಯಪುರ ನಗರದಲ್ಲಿ ಕಳೆದು ಹೋಗಿದ್ದ ಎರಡು ಪಾಯಿಂಟ್ ತೊಂಬತ್ತು ಲಕ್ಷ ಮೌಲ್ಯದ ಇಪ್ಪತ್ತೊಂಬತ್ತು ಮೊಬೈಲ್ಗಳನ್ನು ಸಿಇಆರ್ ಪೋರ್ಟಲ್ ಮೂಲಕ ವಶಕ್ಕೆ ಪಡೆಯಲಾಗಿದೆ ಎಂದರು ಗಾಂಧಿಚೌಕ್ ಪೊಲೀಸ್ ಠಾಣೆಯಲ್ಲಿ ಈ ದಿನ ಇಪ್ಪತ್ತಾರು ಮೂರು ಇಪ್ಪತ್ನಾಲ್ಕರಂದು ನಾವು ಒಟ್ಟು ಇಪ್ಪತ್ತಾರು ಬೈಕ್ಗಳನ್ನು ರಿಕವರ್ ಮಾಡಿದ್ರಲ್ಲಿ ಯಶಸ್ವಿಯಾಗಿದ್ದೀವಿ ಈ ಬೈಕ್ಗಳನ್ನು ಮೂರು ಕಳ್ಳರಿಂದ ಸೀಸ್ ಮಾಡಲಾಗಿದೆ ಅದರಲ್ಲಿ ಒಬ್ಬ ಸುನೀಲ್ ಗಟ್ಟಿ ಮೊಷಿನ್ ಕಲಾದಗಿ ಸದ್ದಾಮ್ ಇವರೆಲ್ಲ ಇಪ್ಪತ್ತು ವಯಸ್ಸು ಆಸ್ಪಾಸ್ ಇರೋರು ಎಲ್ಲರೂ ವಿಜಯಪುರ ಶಹರದಲ್ಲಿ ವಾಸ ಮಾಡುವವರು ಇವರ ಮೇಲೆ ಯಾವುದೇ ರೀತಿಯ ಕ್ರಿಮಿನಲ್ ಮೊಕದ್ದಮೆ ಇದಕ್ಕಿಂತ ಮುಂಚೆ ದಾಖಲಾಗಿಲ್ಲ ಒಟ್ಟು ಈ ಕಾರ್ಯಾಚರಣೆಯಲ್ಲಿ ಇಪ್ಪತ್ತಾರು ಬೈಕ್ ವಶಕ್ಕೆ ಪಡೆದೀವಿ ಮತ್ತು ಒಂಬತ್ತು ಕೇಸನ್ನು ನಾವು ಭೇದಿಸಿದ್ದೀವಿ ಇದೇ ರೀತಿ ಸಿ ಇ ಐ ಆರ್ ಪೋರ್ಟಲ್ ಮೂಲಕ ಇಪ್ಪತ್ತೊಂಬತ್ತು ಮೊಬೈಲ್ಗಳನ್ನು ಸಹ ನಾವು ರಿಕವರ್ ಮಾಡಿದ್ದೀವಿ ಯಾವುದು ಮೊಬೈಲ್ ಕಳ್ಕೊಂಡಿದ್ದಲ್ಲಿ ದ ಸ್ಟೇಷನ್ಗೆ ಹೋದಾಗ ನಾವು ಸ್ಟೇಷನಲ್ಲಿ ಆ ಮೊಬೈಲ್ನ ಡಿಟೇಲ್ಸನ್ನು ಸಿ ಇ ಐ ಆರ್ ಪೋರ್ಟಲ್ ಅದು ಆನ್ಲೈನ್ ಪೋರ್ಟಲಲ್ಲಿ ದಾಖಲು ಮಾಡ್ತೀವಿ ಯಾವಾಗ ಮೊಬೈಲ್ ಸಿಕ್ಯೂರ್ ಆಗುತ್ತೆ ಬೇರೆ ಕಡೆಯಲ್ಲೂ ಸಿಗುತ್ತೆ ಆ ಮೊಬೈಲ್ ಮ್ಯಾಚ್ ಆದ ನಂತರ ಆ ಮೊಬೈಲನ್ನು ನಾವು ಸಂಬಂಧಪಟ್ಟವರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಸೊ ಯಾವುದೇ ರೀತಿಯಲ್ಲಿ ನೀವು ಮೊಬೈಲ್ ಕಳ್ಕೊಂಡಲ್ಲಿ ನೀವು ಪೊಲೀಸ್ ಸ್ಟೇಷನ್ ಹೋದಾಗ ನಿಮಗೆ ಈ ಪೋರ್ಟಲ್ ಮೂಲಕ ರಿಜಿಸ್ಟ್ರೇಷನ್ ಆದ ನಂತರ ನಿಮಗೆ ಆ ಮೊಬೈಲ್ ಸಿಗೋದಲ್ಲಿ ಬಹಳ ಅನುಕೂಲ ಆಗುತ್ತೆ ಈ ಎಲ್ಲ ಕಾರ್ಯಾಚರಣೆಯಲ್ಲಿ ಪಿ ಐ ಗಾಂಧಿ ಚೌಕ್ ಮಹಾಂತೇಶ್ ರಾಮಣ್ಣವರ್ ಪಿ ಎಸ್ ಐ ಮಣ್ಣಿಗೇರಿ ಮತ್ತು ಇತರೆ ಸಿಬ್ಬಂದಿಗಳು ಬಹಳ ಒಳ್ಳೆಯ ಕಾರ್ಯಾಚರಣೆಯವರು ಮಾಡಿರ್ತಾರೆ ಮತ್ತು ಅವರಿಗೆಲ್ಲರಿಗೂ ಶ್ಲಾಘಿಸಲಾಗಿದೆ ಮತ್ತು ಬಹುಮಾನವನ್ನು ಸಹ ಘೋಷಣೆ ಮಾಡಲಾಗಿದೆ ಇದರ ಜೊತೆಗೇನೆ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳೋದು ಏನಂದರೆ ತಮ್ಮ ಪ್ರಾಪ್ ಸ್ವತ್ತಿನಗಳು ಸ್ವತ್ತಿನ ರಕ್ಷಣೆ ಮಾಡೋದು ಅಥವಾ ಯಾವ ರೀತಿ ಕಾಪಾಡ್ಕೊಳ್ಳೋದು ಸ್ವಲ್ಪ ಸರಿಯಾಗಿ ನೋಡ್ಕೋಬೇಕು ಸ್ಪೆಷಲಿ ಮೊಬೈಲ್ ಮೊಬೈಲ್ ಫೋನ್ಸ್ ಈಗ ಪ್ರತಿಯೊಬ್ಬ ಮೊಬೈಲ್ ಫೋನ್ ಬಳಸ್ತಾನೆ ಸೊ ಮೊಬೈಲ್ ಫೋನ್ ಕಳೆದು ಹೋದಲ್ಲಿ ಅದನ್ನು ನೀವು ಕರೆಕ್ಟಾಗಿ ಸ್ಟೇಷನ್ ಬಂದು ಮಾಹಿತಿ ಕೊಟ್ಟಲ್ಲಿ ನಾವು ಅದನ್ನು ಪೋರ್ಟಲಲ್ಲಿ ಹಾಕ್ತೀವಿ ಮತ್ತು ನಿಮಗೆ ಅದು ಸಿಗೋದರಲ್ಲಿ ಅನುಕೂಲ ಆಗುತ್ತೆ ಇದೇ ರೀತಿ ಯಾವುದೇ ರೀತಿಯ ಸೈಬರ್ ಕ್ರೈಮ್ ಸೈಬರ್ ಕ್ರೈಮ್ ಬಗ್ಗೆ ನೀವು ಒನ್ ನೈನ್ ಝೀರೋ ಒನ್ ನೈನ್ ತ್ರೀ ಝೀರೋ ನಂಬರ್ಗೆ ಡಯಲ್ ಮಾಡಿದಲ್ಲಿ ಸೈಬರ್ ವಂಚನೆ ಉದಾಹರಣೆಗೆ ನಿಮ್ಗೆ ಯಾರು ಒ ಟಿ ಪಿ ಬರ್ತದೆ ಒ ಟಿ ಪಿ ಬಂದಾಗ ನೀವು ಟಿ ಟಿ ಪಿ ಶೇರ್ ಮಾಡ್ತೀರಿ ಶೇರ್ ಮಾಡಿದ ತಕ್ಷಣ ನಿಮ್ಮ ಅಕೌಂಟಿಂದ ಕೆಲವು ಹಣ ಕಟ್ ಆಗುತ್ತೆ ಅಂಥ ಸಂದರ್ಭದಲ್ಲಿ ಇಮಿಡಿಯೇಟ್ ಕೂಡಲೇ ನೀವು ಒನ್ ನೈನ್ ತ್ರೀ ಝೀರೋ ಕರೆ ಮಾಡಿದಲ್ಲಿ ನಿಮಗೆ ಅನುಕೂಲ ಆಗಬಹುದು ನಮ್ಮಲ್ಲಿ ಸಾಕಷ್ಟು ಕೇಸಸ್ ಬರ್ತಾ ಇದ್ದಾವೆ ವಿಶೇಷವಾಗಿ ಇನ್ವೆಸ್ಟ್ಮೆಂಟ್ ಫ್ರಾಡ್ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಹೆಚ್ಚಿನ ಹಣ ಕೊಡ್ತೀವಿ ಅಂತ ಹೇಳಿ ಮೂವತ್ತು ಲಕ್ಷ ಐವತ್ತು ಲಕ್ಷ ಅರವತ್ತು ಲಕ್ಷ ಕಳ್ಕೊಂಡವರು ಇದ್ದಾರೆ ನಿಮ್ಮ ಗಮನಕ್ಕೆ ಬಂದ ತಕ್ಷಣ ದಯವಿಟ್ಟು ಇದನ್ನು ನೀವು ಪೊಲೀಸರ ಗಮನಕ್ಕೆ ತನ್ನಿ ಮತ್ತು ಗೋಲ್ಡನ್ ಅವರ್ ಒ ಟಿ ಪಿ ಫ್ರಾಡ್ ಆಗಲಿ ಯಾವುದೇ ರೀತಿಯಾಗಲಿ ನಿಮ್ಮ ಅಕೌಂಟಿಂದ ಹಣ ಕಟ್ಟಾಗಿದೆ ನಿಮಗೆ ಗೊತ್ತಾಗಿದೆ ಏನಾದರೂ ತಪ್ಪಾಗಿದೆ ಅಂದ ತಕ್ಷಣ ಒನ್ ನೈನ್ ತ್ರೀ ಝೀರೋ ಕರೆ ಮಾಡಿ ಅವ್ರು ಏನು ಮಾಹಿತಿ ಕೇಳ್ತಾರೆ ಆ ಮಾಹಿತಿಯನ್ನು ಕೊಡಿ ನಿಮ್ಮ ಆ ಟ್ರಾನ್ಸಾಕ್ಷನ್ ನಿಲ್ಲಿಸುವುದು ಮತ್ತು ನಿಮ್ಮ ಹಣವನ್ನು ರಿಕವರ್ ಮಾಡೋದರಲ್ಲಿ ಬಹಳ ಅನುಕೂಲ ಆಗುತ್ತದೆ